ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ರೆ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಹಾಗಾದರೆ ಇವತ್ತಿನ ತಮ್ಲೈನಲ್ಲಿ ನೋಡಿರ್ತೀರಾ ನೀವು, ಏನಪ್ಪ ಇವತ್ತಿನ ವಿಶೇಷ ಏನು ಅಂತ ತಮ್ಲೈನಲ್ಲಿ ನೋಡಿರ್ತೀರಾ, ಹಾಗಾಗಿ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಅದು ಯಾವ ರೀತಿ ಮಾಡೋದು, ಹೇಗೆ, ಏನು ಅಂತ ಎಲ್ಲನೂ ಪಿನ್ ಟು ಪಿನ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಯಾಕಂತ ಹೇಳಿದರೆ ವಿಡಿಯೋ ಸ್ಕಿಪ್ ಮಾಡಿದ್ರಿ ಅಂತ ಹೇಳಿದರೆ ನಾನು ಯಾವ್ದು ಇಂಗ್ರೀಡಿಯೆಂಟ್ಸ್ ಸೇರಿಸಿದೆ ಏನು ಅಂತ ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ಫುಲ್ ವಿಡಿಯೋ ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಇವಾಗೆಲ್ಲ hair fall ಜಾಸ್ತಿ ಆಗುತ್ತೆ. ತುಂಬ ಜನರು ಪ್ರಾಬ್ಲಮ್ ಅಂದರೆ hair fall. Hair fall ಹೇಗೆ ಕಂಟ್ರೋಲ್ ಮಾಡೋದು, ಆಮೇಲೆ dandruff ಬರುತ್ತೆ, ತುಂಬ dandruff ಆಗುತ್ತೆ ಕೆಲವೊಂದು ಜನಕ್ಕೆ. dandruff ಆಗಿರ್ಬೋದು, hair fall ಆಗಿರ್ಬೋದು. ಆಮೇಲೆ ನಮ್ಮ ಹೇರ್ಸ್ ಮೇಯ್ನಾಗಿ ಹೇರ್ಸು ಶೈನಿಂಗ್ ಆಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು ಅಂತ ಹೇಳ್ತಾರೆ ಕೆಲವೊಬ್ಬರು. ಹಾಗಾಗಿ ಅದ್ರ ಜೊತೆ ಮತ್ತು ಶೈನಿಂಗ್ ಹೇರ್ಸ್, ಸ್ಟ್ರಾಂಗ್ ಹೇರ್ಸ್ ಮತ್ತು ಹೊಸ ಹೇರ್ಸ್ ಬೆಳವಣಿಗೆ ಆಗಲಿಕ್ಕೆ, ಆಮೇಲೆ ಹೇರ್ಸು ತುಂಬ, ನಮ್ಮ ಹೇರ್ಸು ತುಂಬ ಹೆಲ್ದಿಯಾಗಿ, ನ್ಯಾಚುರಲಾಗಿ ಹೆಲ್ದಿಯಾಗಿರಬೇಕು ಅಂತ ಏನೇನೋ ಸರ್ಕಸ್ ಮಾಡ್ತಾರೆ. ಬಟ್ ನಾ ಹೇಳ್ಕೊಡುವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡಿರಿ. ತುಂಬ ಅಂದರೆ ತುಂಬ ವರ್ಕ್ ಆಗುತ್ತೆ ಈ ಟಿಪ್ಸ್ ನಿಮಗೆ. ಯಾಕಂತ ಹೇಳಿದರೆ ಇದರಿಂದ ನಿಮ್ಮ ಹೇರ್ಸು ತುಂಬ ಚೆನ್ನಾಗಿ ಗ್ರೋ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಅದ್ರ ಜೊತೆ dandruff ಕಂಟ್ರೋಲ್ ಆಗುತ್ತೆ, hair ಶೈನಿಂಗ್ ಬರುತ್ತೆ, ಸ್ಟ್ರಾಂಗ್ ಆಗುತ್ತೆ, ಮತ್ತು ಥಿಕ್ನೆಸ್, hair thickness ತುಂಬ ಚೆನ್ನಾಗಿರುತ್ತೆ. ಶೈನ್, ನಿಮ್ಮ ಹೇರ್ಸ್ ಯಾವಾಗಲೂ ಪಳ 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 ಅಂತ ಹೊಳಿತಾ ಇರುತ್ತೆ, ಆ ರೀತಿ ಆಗುತ್ತೆ ಇದನ್ನ ನಾವು ಯೂಸ್ ಮಾಡೋದ್ರಿಂದ. ಬನ್ನಿ ಹಾಗಾದರೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಅಂಟ್ವಾಂಟ್ಲಕಾಯಿ ತೊಗೊಂಡಿದ್ದೀನಿ. ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಇದು, ಅಂಟ್ವಾಂಟ್ಲಕಾಯಿ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ಅಲ್ವಾ. ಅಂಟ್ವಾಂಟ್ಲಕಾಯಿ ತೊಗೊಂಡಿದ್ದೀನಿ. ಇದನ್ನು ಈ ಥರ ನಾನು ಜಜ್ಜಿಬಿಟ್ಟು ಬೀಜನ ಬೇರೆ ತೆಗಿತಾ ಇದ್ದೀನಿ. ಅಂಟ್ವಾಂಟ್ಲಕಾಯಿ ಬೀಜ ಸಪ್ರೇಟ್ ಮಾಡ್ತಾ ಇದ್ದೀನಿ. ಇದ್ರ ಬದಲಾಗಿ ನೀವು ನೈಟನ್ನೇ ನೆನೆ ಹಾಕಿದ್ರಿ ಅಂತ ಹೇಳಿದರೆ ಅದಾಟ್ಗೆ ಅದೇ ಈಸಿಯಾಗಿ ಬೀಜನ ತಗೋಬೋದು. ನಾನಿಲ್ಲಿ ಇವಾಗ ನೆನೆ ಹಾಕ್ತಾ ಇದ್ದೀನಿ, ಹಾಗಾಗಿ ಬೀಜನ ಸಪ್ರೇಟ್ ಮಾಡಿದ್ದೀನಿ.
ಯಾವಾಗಲಿದ್ದನೂ ಅಂದರೆ ನಮ್ಮ ಹಿರೀಕರೆಲ್ಲ ಯೂಸ್ ಮಾಡ್ತಾಯಿದ್ರು ಅಲ್ವಾ, ಅಂಟ್ವಾಂಟ್ಲಕಾಯಿ ಆಗಿರ್ಬೋದು, ಶೀಗೆಕಾಯಿ ಆಗಿರ್ಬೋದು, ತುಂಬ ಅಂದರೆ ತುಂಬ ಅದ್ರ ಯಾವುದು ಕೂಡ ಸುಳ್ಳಲ್ಲ ನೋಡಿ ಅಲ್ವಾ, ಅದರಿಂದ ಎಷ್ಟು ಬೆನಿಫಿಟ್ ಇರುತ್ತೆ. ಇವಾಗ ಈ ಅಂಟ್ವಾಂಟ್ಲಕಾಯಿನ ನಾನು ಇಲ್ಲಿ ನೀರು ಹಾಕಿ ಸ್ವಲ್ಪ ಹೊತ್ತು ನೆನೆ ಇಡ್ತೀನಿ. ಅಂದರೆ ಸಾಫ್ಟ್ ಆಗುತ್ತೆ ಅಂಥೇಳಿ ನೀರಲ್ಲಿ ಸ್ವಲ್ಪ ಹೊತ್ತು ನೆನೆ ಇಟ್ಟರೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ನಮಗೆ ಅದರದ್ದು ಅಂಶ ಎಲ್ಲ ನೀಟಾಗಿ ಚೆನ್ನಾಗಿ ಬರುತ್ತೆ ಅಂಥೇಳಿ ನೀರಲ್ಲಿ ನೆನೆ ಇಡ್ತಾ ಇದ್ದೀನಿ. ಇದ್ರ ಬದಲಾಗಿ ನೀವು ನೈಟೇ ನೆನೆ ಇಟ್ರಿ ಅಂತ ಹೇಳಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಸೀಗೆಕಾಯಿ ಪೌಡ್ರನ್ನ ತೊಗೊತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನಷ್ಟು ಸೀಗೆಕಾಯಿ ಪೌಡರ್. ಅಂದರೆ ಇದೆಲ್ಲ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ಸೀಗೆಕಾಯಿ ಪೌಡರ್ ಅಂತ ಹೇಳಿದರೆ ಕೊಡ್ತಾರೆ ಶಾಪ್ಗಳಲ್ಲೆಲ್ಲ. ಅಲ್ಲಿ ಸಿಗಲ್ಲ ಅಂದರೆ ಕಿರಾಣಿ ಶಾಪಲ್ಲಿ ಸಿಗುತ್ತೆ, ಮತ್ತು ಆಯುರ್ವೇದಿಕ್ ಶಾಪಲ್ಲೂ ಕೂಡ ಸಿಗುತ್ತೆ. ಶೀಗೆಕಾಯಿ ಪೌಡ್ರ್ ತೊಗೊಂಡಿದ್ದೀನಿ, ಒಂದು 2ರಿಂದ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹೇರ್ಸ್ ಲೆಂತ್ ನೋಡಿಕೊಂಡು ಹಾಕ್ಕೊಳ್ಳಿ. ಅಂದರೆ ನಿಮ್ಮದು ಲಾಂಗ್ ಹೇರ್ಸ್ ಇತ್ತು, hair thickness ಚೆನ್ನಾಗಿದೆ ಅಂತ ಹೇಳಿದರೆ ಜಾಸ್ತಿ ಹಾಕೋಬೇಕಾಗುತ್ತೆ. ಇಲ್ಲ ನನ್ನ ನಾರ್ಮಲ್ ಹೇರ್ಸ್ ಇದೆ ಅಂತ ಹೇಳಿದರೆ ಒಂದು 2ರಿಂದ 3 ಸ್ಪೂನ್ ಆದರೆ ಸಾಕಾಗುತ್ತೆ. ಈ ಶೀಗೆಕಾಯಿ ಪೌಡ್ರದ್ದನ್ನು ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಹೇರ್ಸ್ಗೆಲ್ಲ. ನಮ್ಮ ಹಿರಿಕರೆಲ್ಲ ಯೂಸ್ ಮಾಡ್ತಾಯಿದ್ರು ಇದನ್ನ. ಅವಾಗೆಲ್ಲ ಶಾಂಪೂ, ಆಮೇಲೆ ಸೋಪ್ ಆಗಿರ್ಬೋದು, ಆಮೇಲೆ ಹೇರ್ ಕಂಡೀಷ್ನರ್ ಆಗಿರ್ಬೋದು, ಹೇರ್ ಸೆರಮ್ ಆಗಿರ್ಬೋದು, ಇದನ್ನ ಯಾವುದು ಕೂಡ ಅವಾಗೆಲ್ಲ ಯಾರು ಯೂಸ್ ಮಾಡ್ತಾಯಿದ್ರು ಅಲ್ವಾ. ಅವಾಗೆಲ್ಲ ನ್ಯಾಚುರಲ್ ಆಗಿ ಈ ಥರ ಗಿಡಮೂಲಿಕೆಗಳನ್ನು ಉಪಯೋಗಿಸ್ಕೊಂಡು ಅವ್ರ ಹೇರ್ಸ್ನ ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ಹೇರ್ಸ್ನ ಮೇಂಟೈನ್ ಮಾಡ್ತಾಯಿದ್ರು. ಇದ್ರ ಜೊತೆ ನಾನಿವಾಗ ಅಂಟ್ವಾಂಟ್ಲಕಾಯಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. 2 ಸ್ಪೂನಷ್ಟು ಅಂಟ್ವಾಂಟ್ಲಕಾಯಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಹಾಕಿದ್ದು ಶೀಗೆಕಾಯಿ ಪೌಡರ್, ಇವಾಗ ಅಂಟ್ವಾಂಟ್ಲಕಾಯಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಇದು ಕೂಡ ನಮ್ಮ ಹೇರ್ಸ್ಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ತುಂಬ ಹೇರ್ಸ್ ಗ್ರೋ ಆಗಲಿಕ್ಕಾಗಿರ್ಬೋದು, dandruff ಕಂಟ್ರೋಲ್ ಮಾಡಲಿಕ್ಕಾಗಿರ್ಬೋದು, ಮತ್ತು ಸ್ಟ್ರಾಂಗ್ ಹೇರ್ಸ್ ಆಗಲಿಕ್ಕೆ ಆಗಿರ್ಬೋದು. ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಈ ಎರಡು ಇಂಗ್ರೀಡಿಯೆಂಟ್ಸಿಂದ. ಅಂದರೆ ನಮ್ಮ ಹೇರ್ಸು ಶೈನಿಂಗ್ ಆಗುತ್ತೆ, ಆಮೇಲೆ ಸ್ಟ್ರಾಂಗ್, ಫುಲ್ ಸ್ಟ್ರಾಂಗ್ ಆಗುತ್ತೆ ಹೇರ್ಸ್ ಎಲ್ಲ ಇದನ್ನ ಅಪ್ಲೈ ಮಾಡೋದ್ರಿಂದ. ನೀವು ಯೂಸ್ ಮಾಡಿ ನೋಡಿ. ಅಂದರೆ ಕೆಲವೊಬ್ಬರಿಗೆ ಸ್ವಲ್ಪ ರಫ್ ಅನ್ನಿಸ್ಬೋದು, ಫಸ್ಟ್ ಟೈಮ್ ಯೂಸ್ ಮಾಡುವಾಗ ಹೇರ್ಸ್ ಎಲ್ಲ ರಫ್ ರಫ್ ಆಯಿತು ಅಂತ ಅನ್ನಿಸ್ಬೋದು. ಬಟ್ ಅದನ್ನ ಯೂಸ್ ಮಾಡಿಂದ ನೀವು ಶಾಂಪು ಕೂಡ ಯೂಸ್ ಮಾಡ್ಕೋಬೋದು. ಅವಾಗ ನಿಮಗೆ ಗೊತ್ತಾಗುತ್ತೆ ಶೈನಿಂಗ್ ಬರುತ್ತೆ ಹೇರ್ಸು, ಮತ್ತು ಸ್ಟ್ರಾಂಗ್ ಆಗಿರೋದು ಗೊತ್ತಾಗುತ್ತೆ. ಇದು ಫಸ್ಟ್ ಟೈಮ್ ಯೂಸ್ ಮಾಡೋದ್ಲಿಗೆ ರಿಸಲ್ಟ್ ಗೊತ್ತಾಗುತ್ತೆ ನಿಮಗೆ. ಇವಾಗ ನೀಟಾಗಿ ಎರಡನ್ನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆ ಇವಾಗ ನಾನು ನೆನೆ ಇಟ್ಟಿದ್ವಲ್ವ ಅಂಟ್ವಾಂಟ್ಲಕಾಯಿನ, ಇಲ್ಲಿ ನಾನು ಅಂಟ್ವಾಂಟ್ಲಕಾಯಿ ಮತ್ತು ಅಂಟ್ವಾಂಟ್ಲಕಾಯಿ ಪೌಡರ್ ಎರಡು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಸೀಗೆಕಾಯಿ ಪೌಡರ್. ಇವಾಗ ಅಂಟ್ವಾಂಟ್ಲಕಾಯಿನ ನೆನೆ ಇಟ್ಟಿದ್ದಲ್ವ, ಅದರ ನೀರನ್ನು ಇವಾಗ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆನೆ ಇಟ್ಟಿರುವಂಥ ಅಂಟ್ವಾಂಟ್ಲಕಾಯಿನ ನೋಡಿ, ಈ ಥರ ನೀಟಾಗಿ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನ ಸೋಸ್ಕೊಂಡು ಇದ್ರ ನೀರನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಕೈಲಿದ್ದ ಒಂಚೂರು ಹೆಚ್ಚಿಕೊಂಡ್ವಿ ಅಂತ ಹೇಳಿದರೆ, ಅಂದರೆ ಹುಣಸೆ ಹಣ್ಣಿನ ರಸ ಯಾವ ಥರ ತೆಗಿತೀವಿ ಅಲ್ವಾ ನಾವು ನೆಂದಿರೋ ಹುಣಸೆ ಹಣ್ಣನ್ನು, ಆ ಥರವಾಗಿ ಇದನ್ನ ಒಂಚೂರು ಚೆನ್ನಾಗಿ ಕೈಲಿದ್ದ ಸ್ಮ್ಯಾಶ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ ನೀಟಾಗಿ ಅದರ ಅಂಶನ ಬಿಟ್ಕೊಳ್ಳುತ್ತೆ ಅಂಟ್ವಾಂಟ್ಲಕಾಯಿ. ಹಾಗಾಗಿ ಈ ಥರ ನೀಟಾಗಿ ಕೈಲಿದ್ದ ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ಮೇಲೆ ಇವಾಗ ಇದನ್ನು ಸೋಸ್ಕೊತಾ ಇದ್ದೀನಿ. ಹಾಗೆ ಹಾಕಿದರೆ ಇದ್ರದ್ದು ಚೆಲ್ಟ ಇರುತ್ತೆ, ಅಂದರೆ ಕಡ್ಡಿ ಕಡ್ಡಿ ಥರ ಬರುತ್ತೆ. ಅದು ಎಲ್ಲ ನಮಗೆ ಹೇರ್ಸ್ಗೆ ಅಪ್ಲೈ ಮಾಡಿದಾಗ ಅದು ಹಾಗೆ ಹೇರ್ಸ್ಗೆಲ್ಲ ತುಂಬ ಹೇರ್ಸ್ ಡ್ಯಾಮೇಜ್ ಆಗಲಿಕ್ಕೂ ಕೂಡ ಕಾರಣ ಆಗುತ್ತೆ. ಹಾಗಾಗಿ ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಬಿಡೋಣ. ಇವಾಗ ಸೋಸ್ಕೊಂಡು ನೀಟಾಗಿ ಈ ಥರ ಬರುತ್ತೆ. ಇವಾಗ ಇದನ್ನು ನಾವು ಕಲಸಿಟ್ಟಿರುವಂಥ ಅಂಟ್ವಾಂಟ್ಲಕಾಯಿ ಮತ್ತು ಸೀಗೆಕಾಯಿ ಪೌಡ್ರಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಬೇಕಾಗುತ್ತೋ ಅಷ್ಟನ್ನೇ ನೋಡಿಕೊಂಡು ಹಾಕೋಬೇಕಾಗತ್ತೆ, ಅಂದರೆ ತಿಕ್ನೆಸ್ ನೋಡಿಕೊಂಡು ಹಾಕೋಬೇಕಾಗುತ್ತೆ. ಇದಕ್ಕೆ ತುಂಬ ಗಟ್ಟಿಯಾಗೂ ಇರಬಾರ್ದು ಮತ್ತು ತುಂಬ ನೀರಾಗೂ ಕೂಡ ಇರಬಾರ್ದು. ತಿಕ್ನೆಸ್ ನಾವು ಮೆಹಂದಿನ ಯಾವ ರೀತಿ ಕಲಿಸ್ತೀವಿ ಅಲ್ವಾ, ಅದೇ ಥರವಾಗಿ ಇದನ್ನು ಕೂಡ ಒಂದು ಹದದಲ್ಲಿ ನೀಟಾಗಿ ಕಲಿಸ್ಕೊಂಡ್ರೆ ಸಾಕು. ಕೆಲವೊಬ್ಬರು ಇದನ್ನ ಯೂಸ್ ಮಾಡೋದ್ರಿಂದ ಶಾಂಪು ಕೂಡ ಯೂಸ್ ಮಾಡುವಂಥ ಅವಶ್ಯ ಇಲ್ಲ ಅಂತ ಹೇಳಿ ಅದನ್ನು ಕೂಡ ಯೂಸ್ ಮಾಡ್ತಾರೆ. ನಾವು ತರುವಂಥ ಶಾಂಪುಗಳಲ್ಲಿ ಅಂಟ್ವಾಂಡ್ಲಕಾಯಿ, ಸೀಗೆಕಾಯಿ ಈ ಥರ ಎಲ್ಲ ಚಿತ್ರಗಳನ್ನು ತೋರಿಸಿ ಶಾಂಪುಗಳು ಬರುತ್ತೆ. ಬಟ್ ನಾವು ಈ ಥರ ನ್ಯಾಚುರಲಾಗಿ ಮನೇಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೇರ್ಸಿಗೆ ಡೈರೆಕ್ಟಾಗಿ ಶೀಗೆಕಾಯಿ ಮತ್ತು ಅಂಟ್ವಾಂಟ್ಲಕಾಯಿ ಪೌಡ್ರದ್ದು ಆಗಿರ್ಬೋದು, ಅದರ ಅಂಶ ಎಲ್ಲ ನೀಟಾಗಿ ನಮ್ಮ ಹೇರ್ಸ್ಗೆ ಡೈರೆಕ್ಟಾಗಿ ಸೇರುತ್ತೆ. ಹಾಗಾಗಿ ಹೇರ್ಸು ತುಂಬ ಹೇರ್ ಗ್ರೋ ಆಗಲಿಕ್ಕೆ ಮತ್ತು ಗ್ಲೋ ಆಗಲಿಕ್ಕೆ, ಅಂದರೆ ಶೈನಿಂಗ್ ಬರಲಿಕ್ಕೆ ಹೇರ್ಸು ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಂಡ್ಮೇಲೆ ಇದನ್ನ ಒಂದು ಗಂಟು ಇಲ್ಲದೆ ಇರೋ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಯಾಕಂತೇಳಿದರೆ ಇದು ಮೆಹಂದಿ ಥರ ಗಂಟೇನಾಗಲ್ಲ, ಬೇಗ ಬೇಗನೆ ಹೊಂದ್ಕೊಂಡ್ಬಿಡುತ್ತೆ. ತುಂಬ ಲೇಟ್ ಆಗೋದೇ ಇಲ್ಲ ಕಲಿಸ್ಲಿಕ್ಕೂ ಕೂಡ, ಒಂದು ನಿಮಿಷದಲ್ಲೇ ಬೇಗ ಹೊಂದ್ಕೊಂಡ್ಬಿಡುತ್ತೆ ಇದು. ಈ ಥರ ನೀಟಾಗಿ ಕಲಿಸ್ಕೊಂಡ್ಮೇಲೆ ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡ್ಕೋಬೇಕು. ನಾನು ಪ್ರತಿ ಸಲ ಹೇಳುವ ಹಾಗೆ ಹೇರ್ಸ್ ಅಪ್ಲೈ ಮಾಡುವ ಮುನ್ನ ನೀವು ಯಾವುದೇ ಹೇರ್ ಕಲರಿಂಗ್ ಆಗಿರ್ಬೋದು, ಮೆಹಂದಿ ಆಗಿರ್ಬೋದು, ಅಥವಾ ಈ ಥರ ಹೇರ್ ಪ್ಯಾಕ್ ಆಗಿರ್ಬೋದು, ಏನನ್ನೇ ಅಪ್ಲೈ ಮಾಡುವ ಮುನ್ನ ನೀವು ಹೇರ್ಸು ನೀಟಾಗಿ ವಾಶ್ ಮಾಡ್ಕೊಂಡಿರಬೇಕು. ಯಾಕಂದರೆ ಆಯ್ಲಿ ಇತ್ತು ಅಂದರೆ, ಆಯ್ಲಿ ಅಂಶ ಇತ್ತು ಅಂದರೆ ನಮ್ಮ ಹೇರ್ಸಲ್ಲಿ ಇದು ಯಾವುದು ನೀವು ಹಚ್ಚಿದ್ದು ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಹೇರ್ ವಾಶ್ ಮಾಡಿದಾಗ, ಅಂದರೆ ನಮ್ಮ ಹೇರ್ಸ್ಗೆ ಆಯಿಲ್ ಅಪ್ಲೈ ಮಾಡಿಲ್ಲ ಅಂತ ಹೇಳಿದರೆ ಮಾತ್ರ ಈ ಥರ ಹೇರ್ ಪ್ಯಾಕ್ ಆಗಿರ್ಬೋದು ಅಥವಾ ಹೇರ್ ಡೈ ಆಗಿರ್ಬೋದು, ಹೇರ್ ಕಲರಿಂಗ್ ಆಗಿರ್ಬೋದು, ಮತ್ತು ಮೆಹಂದಿ ಕೂಡ ಅಪ್ಲೈ ಮಾಡ್ಬೋದು.
ಇದರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ ಆಗುತ್ತೆ. ನೀವು ಒಂದು ಸಲ ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ಫಸ್ಟು ಸಲ ಯೂಸ್ ಮಾಡಿದಾಗ ರಿಸಲ್ಟ್ ಬರುತ್ತೆ, ಶೈನಿಂಗ್ ಬರುತ್ತೆ ಹೇರ್ಸು, ಮತ್ತು ಸ್ಟ್ರಾಂಗ್ ಹೇರ್ಸ್ ಆಗುತ್ತೆ. ಅದ್ರ ಜೊತೆ ಏನಪ್ಪ ಅಂತೇಳಿದ್ರೆ ನಾನು ಇನ್ನೊಂದು ಹೇಳ್ತೀನಿ, ಫಸ್ಟಿಗೆ ಹೇಳಿದ್ದೀನಿ ನಾನು, ಹೇರ್ಸು ಸ್ವಲ್ಪ ರಫ್ ಅನ್ನಿಸ್ಬೋದು, ಬಿಟ್ಟರೆ ಏನು ಪ್ರಾಬ್ಲಮ್ ಆಗೋಲ್ಲ. ಹೇರ್ಸ್ ರಫ್ ಅನ್ನಿಸ್ಬೋದು, ಅದು ಬಿಟ್ಟರೆ ಶಾಂಪು ನೀವು ಮತ್ತು ಅದ್ರ ಜೊತೆ ಕಂಡೀಷ್ನರ್ ಯೂಸ್ ಮಾಡಿದ್ರಿ ಅಂತ ಹೇಳಿದರೆ ಇನ್ನೂ ಸಾಫ್ಟಾಗಿ ಶೈನಿಂಗಾಗಿ ಆಗುತ್ತೆ ಹೇರ್ಸು. ಓಕೆ, ಹಾಗಾದರೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ.